ಅಧಿಕಾರ ಸಾಕಷ್ಟು ಮಾಡ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಬದಲಾಯಿಸತಕ್ಕಂತ ಅಧಿಕಾರ ಇದೆ ಅದನ್ನ ತಿರುಚಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಈಗ ಅವರು ಯಾವ ಇತಿಹಾಸ ಇತ್ತು ಅದಕ್ಕೆ ರಾಮನಗರಕ್ಕೆ ರಾಮನಗರ ಜಿಲ್ಲೆ ಮಾಡುವಾಗ ಸಿ ಇವೆಲ್ಲವೂ ಕೂಡ ಡಿಸಿಷನ್ಗಳು ಈಗ ಜನ ಅಭಿಪ್ರಾಯದ ಮೇಲೆ ಮಾಡಿದ್ದಾರೆ ಜನ ಅಭಿಪ್ರಾಯ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡಬೇಕು ಅಂತ ಹೇಳಿದ್ದಾರೆ ಅದು ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಒಂದು ಅಬ್ಸರ್ವೇಷನ್ ಮಾಡಿದ್ದಾರೆ ಇಡಿ ಎಸ್ ಕ್ರಾಸ್ ಇಟ್ ಲಿಮಿಟ್ಸ್ ಅಂತ ಅನ್ಬಿಟ್ಟು ಇವಾಗ ಮೂಡಾ ಕೇಸಲ್ಲಿರಬಹುದು ಇಲ್ಲಾಂದ್ರೆ ಪರಮೇಶ್ವರ್ ಇಲ್ಲ ತಮಿಳುನಾಡು ಇಡಿ ಒಂದು ಕೆಲಸ ಇಡಿಯವರು ಮಾಡಲಿ ನಾನು ತನಿಖೆ ಮಾಡಬೇಡಿ ಕಪ್ಪಣ ಇದ್ರೆ ಪತ್ತೆ ಚಕ್ಕೋಗ್ಬೇಡಿ ಅಂತ ಹೇಳಕ್ ಹೋಗಲ್ಲ ನಾನು ಇನ್ಕಮ್ ಟ್ಯಾಕ್ಸ್ನವರಿಗೆ ಇಡಿಗೆ ಅದೆಲ್ಲ ಹೇಳಕ್ಕೆ ಹೋಗಲ್ಲ ಬಟ್ ನೀವು ರಾಜಕೀಯ ದುರುದ್ದೇಶದಿಂದ ಮಾಡಕ್ ಹೋಗ್ಬಾರ್ದು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಡೋಕೆ ಹೋಗ್ಬಾರ್ದು ವಿಕಾಸ ಈ ಸಂಸ್ಥೆಗಳಿರೋದೇ ಅದಕ್ಕೋಸ್ಕರವಾಗಿ ಹಣ ತಡೆಗಟ್ಟಲಿಕ್ಕೆ ಇರ್ತಕ್ಕಂಥ ಸಂಸ್ಥೆಗಳು ಈಗ ಈಗ ಪರಮೇಶ್ವರ ಇದು ಕೇಸ್ನಲ್ಲಿ ಅದು ಬಹುಶಃ ರಾಜಕೀಯ ಪ್ರೇರಿತ ಅಂತ ಅನಿಸುತ್ತೆ ನನಗೆ ಅವ್ರಿಗೂ ಎಲ್ಲ ಒಂದು ಅನುಮಾನ ಎಲ್ಲ ಸುಪ್ರೀಂ ಕೋರ್ಟ್ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ ಅವರು ನೀವು ನಿಮ್ಮ ಮಿತಿಯನ್ನು ಮೀರ್ತಾ ಇದ್ದೀರಿ ಅಂತ ಮಾಡಿದ್ದಾರೆ ಗೊತ್ತಿಲ್ಲ ನನಗೆ ಐ ಡೋಂಟ್ ನೋ ದಿ ಫ್ಯಾಕ್ಟ್ಸ್ ಆಫ್ ದಿ ಕೇಸ್ ಬಟ್ ಅವರು ಅಬ್ಸರ್ವೇಷನ್ನು ಯಾವ ಕಾರಣಕ್ಕೆ ಯಾವ ಆಧಾರದ ಮೇಲೆ ಮಾಡಿದ್ದಾರೆ ಅನ್ನೋದು ಆ ಜಡ್ಜ್ಮೆಂಟ್ ನೋಡಬೇಕು ಆರ್ಡರ್ಸ್ ಡೀಟೇಲ್ಸ್ ಆಗಿ ಈಗ ರಾಜ್ಯದಲ್ಲಿ ರೇಫಂಡ್ ಮರ್ಡರ್ ಕೇಸ್ಗಳು ಪ್ರಕರಣಗಳು ಹೆಚ್ಚಾಗ್ತಾರೆ ಸರ್ ಮೈಸೂರಿನಲ್ಲೂ ಕೂಡ ಮೊನ್ನೆ ಒಂದು ಇನ್ಸಿಡೆಂಟ್ ಆಗ್ತದೆ ಅದಕ್ಕಿನಲ್ಲಿ ಜಾಸ್ತಿ ಆಗ್ಬಿಟ್ಟು ಏನಾದರೂ ಕ್ರಮ ತಗೊಳ್ತಾ ಕ್ರಮ ತಗೊಳ್ತೀವಿ ಅಪ್ಪ ಕಾನೂನು ರೀತಿ ಕ್ರಮ ತಗೊಳ್ಳಲೇಬೇಕು ಈಗ ಕಳೆದ ಒಂದು ವರ್ಷ ಈ ವರ್ಷ ಇದೆಯಲ್ಲ ನಮಗೆ ಅಪರಾಧಗಳು ಕಡಿಮೆ ಆಗಿದವೆ ಬಿ ಜೆ ಪಿಯವರ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಕಾಲದಲ್ಲಿ ಕಡಿಮೆ ಆಗಿದಾವೆ ಸೊ ಅದರಿಂದ ಅಪರಾಧಗಳನ್ನು ಸಂಪೂರ್ಣವಾಗಿ ಇಲ್ದಾಗ ಮಾಡಿಬಿಡ್ತೀವಿ ಅಂತ ಹೇಳಕ್ ಹೋಗಲ್ಲ ನಾನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಸಿಂಗಾಪುರ್ ಹಾಂಗ್ಕಾಂಗ್ ಇದೆಲ್ಲ ಕೋವಿಡ್ ಕೇಸಸ್ ಜಾಸ್ತಿ ಆಗಿದೆ ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇವತ್ತರೆಗೂ ಬರೋರ್ನ ಹೋಗೋರ್ನ ಒಂದು ಟೆಸ್ಟ್ ಮಾಡ್ತಾ ಇಲ್ಲ ಬಟ್ ಅದು ರ್ಯಾಪಿಡ್ ಆಗಿ ಫಾರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಒಂದು ವಾರದಲ್ಲಿ ಈ ಕ್ರಮ ಇಲ್ಲಿ ಏರ್ಪೋರ್ಟಲ್ಲೂ ಮಾಡ್ತಾ ಇಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾನು ಮಾಡ್ತಾ ಇಲ್ಲ ಯಾರೂ ಮಾಡ್ತಾ ಇಲ್ಲ ಅಕ್ಸ್

ರೇವಂತ್ ರೆಡ್ಡಿ ಮತ್ತೆ ನಾಲ್ವರೆ ವಿರುದ್ಧ ಸರ್ ಯಂಗ್ ಇಂಡಿಯಾ ಲಿಮಿಟೆಡ್ ಆಗ ಅದಕ್ಕೆ ದೇಣಿಗೆ ಕೊಟ್ಟರು ಅನ್ನೋ ಕಾರಣಕ್ಕೆ ಈ ದೇಣಿಗೆ ಕೊಡೋದು ತುಪ್ಪ ದೇಣಿಗೆ ಕೂಡೋದು ಚುಪ್ಪ ಇರೋಲ್ಲ ಮತ್ತಷ್ಟು ಸುದ್ದಿ ಕಡಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟ್ರಸ್ಟ್ ಇದು ಸತ್ಯದ ಧ್ವನಿ